ಸಿಲಿಂಡರ್ ಸ್ಫೋಟವಾಗಿ ಈಗ ಕನ್ನಡದ ಖ್ಯಾತ ನಾಯಕ ನಟಿ ಇದೀಗ ನಿಧನರಾಗಿರುವಂಥ ಘಟನೆ ನಡೆದಿದೆ. ಇದೊಂದು ದುರಂತ ಅಂತ್ಯ ಅಂತ ಕೂಡ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಚಿತ್ರರಂಗದಲ್ಲಿ ಸಾಕಷ್ಟು ಸಾವು ನೋವುಗಳು ಸಂಭವಿಸ್ತಾ ಇದೆ. ಈಗ ಮತ್ತೊಬ್ಬ ಕನ್ನಡದ ಖ್ಯಾತ ನಾಯಕಿ ನಟಿಯಾಗಿದ್ದಂಥವರು ಇದೀಗ ದುರಂತ ಅಂತ್ಯಗೊಂಡಿರೋದು ನಿಜಕ್ಕೂ ಕೂಡ ಆಘಾತಕಾರಿಯಾದ ಸುದ್ದಿ ಅಂತ ಕೂಡ ಹೇಳ್ಬೋದು. ಹಾಗಾದ್ರೆ ಯಾರು ಇವರು ಅಂತ ನೋಡ್ತಾ ಬಂದರೆ ಇನ್ನು ಬೇರೆ ಯಾರೂ ಅಲ್ಲ, ನಟಿ ಮಂಜುಳಾ ಅವರು. ಮಂಜುಳಾ ಅವರು ಸದ್ಯ ಮನೆಯಲ್ಲಿ ಸಿಲಿಂಡರ್ ಅಂತ ಹಚ್ಚುವಂಥ ಸಂದರ್ಭದಲ್ಲಿ ಸದ್ಯ ಮೊದಲೇ ಸಿಲಿಂಡರ್ ಲೀಕೇಜ್ ಆಗಿದ್ದ ಪರಿಣಾಮವಾಗಿ ಸಡನ್ನಾಗಿ ಬಸ್ಟ್ ಆಗಿದೆ. ಬ್ಲಾಸ್ಟ್ ಆದ ಪರಿಣಾಮವಾಗಿ ಮನೆಯೂ ಕೂಡ ಬೆಂಕಿ ಹತ್ತಿದೆ. ತಕ್ಷಣ ಅವರನ್ನು ಅಕ್ಕಪಕ್ಕದಲ್ಲೇ ಸೇರಿಸಿ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಬಹುತೇಕ ಮೈಕೈ ಅವ್ರದ್ದು ಸುಟ್ಟು ಹೋಗಿತ್ತು ಅಂತ ಹೇಳ್ಬೋದು. 90% ಸುಟ್ಟೇ ಹೋಗಿದ್ರು ಮಂಜುಳಾ ಅವರು. ಮಂಜುಳಾ ಅವರು ತುಂಬ ರೌಡಿ ಬೇಬಿ ಥರನೇ ಅಭಿನಯ ಮಾಡ್ತಿದ್ರು. ಸಾಕಷ್ಟು ಜನ ಅಭಿಮಾನಿಗಳನ್ನು ಕೂಡ ಹೊಂದಿದ್ರು. ಇವ್ರಿಗೊಬ್ಬ ಮಗ ಕೂಡ ಇದ್ದಾರೆ. ಇಂಥ ಸಂದರ್ಭದಲ್ಲಿ ದುರ್ಘಟನೆ ನಡೆದಿದ್ದು ಆಘಾತಕಾರಿ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಇನ್ನು ನಟಿ ಮಂಜುಳಾ ಅವರ ಈ ಅಂತ್ಯಕ್ಕೆ ನಿಜಕ್ಕೂ ಕೂಡ ಶಾಕ್ ಆಗಿದೆ. ಸತತವಾಗಿ 8 ದಿನಗಳ ಕಾಲ ನರಳಾಟವನ್ನು ಮಾಡಿ ಕೊನೆಯುಸಿರೆಳೆದರು ಅಂತಲೇ ಹೇಳ್ಬೋದು. ಇಂತಹ ಈ ನಟಿ ಅದ್ಭುತವಾದಂಥ ಕಲಾವಿದೆ ಈ ರೀತಿ ದುರಂತ ಅಂತ್ಯ ಕಂಡಿದ್ದು ಎಷ್ಟೋ ಜನ ಚಿತ್ರರಂಗ ಪ್ರೇಮಿಗಳಲ್ಲಿ ಕಣ್ಣೀರು ಬಂದಿದೆ. ಇವತ್ತು ಕೂಡ ನಮ್ಮ ನಟಿ ಮಂಜುಳಾ ಅವರನ್ನು ನೆನೆದು ಕಣ್ಣೀರು ಸಹ ಹಾಕುತ್ತಾರೆ ಅಂತಲೇ ಹೇಳ್ಬೋದು.